ಚುನಪ್ಪ ಪೂಜಾರಿ ಅವರ ನೇತೃತ್ವದೊಳಗೆ ಇಲ್ಲಿ ಏನ್ ಮುಖಂಡರೆಲ್ಲ ಕೂಡ್ಯಾರಲ್ಲ, ನೀವೆಲ್ಲ ಹೋರಾಟ ಮಾಡಕ್ ಬಂದವ್ರು ಎಂತವ್ರ ಅಂದ್ರೆ ಸುಟ್ಗೆಸ್ ಬಿಟ್ಟು ಹೊರತಂತ ರೈತರು ನೀವೆಲ್ಲ ಅದೇ. ನಾನು ಇದೇ ವೇದಿಕೆ ಮುಖಾಂತರ ಉತ್ತರ ಕರ್ನಾಟಕದ ಎಲ್ಲಾ ಎಂ ಎಲ್ ಎಗಳಿಗೆ ಎಚ್ಚರಿಕೆ ಕೊಡ್ತೀನಿ. ನೀವು ಕುಂತಿರ್ಲ, ನಿಮಗ್ ಮೊದಲು ಎಚ್ಚರಿಕೆ ಕೊಡ್ತೀನಿ. ನಿಮ್ ನಿಮ್ ಕ್ಷೇತ್ರದ ಎಂ ಎಲ್ ಎ ಒಂದ್ ಲೆಟರ್ ಕೊಡ್ರಿ. ನೀವೆಲ್ಲರೂ ಈ ಸಾರಿ ಅಧಿವೇಶನದೊಳಗ ಎಲ್ಲಾರ ಆ ಜಾತಿ ಹಿಂಗಾತು, ಈ ಜಾತಿ ಹಿಂಗಾತು, ಧರ್ಮ ಹಿಂಗಾತು, ಒಣ ಉಸಾಬರಿ ಮಾತಾಡಂಗಿಲ್ಲ. ಉತ್ತರ ಕರ್ನಾಟಕದ ನೀರಾವರಿ ಮಾತಾಡಬೇಕು, ಕಬ್ಬಿನ ರೇಟ್ ಮಾತಾಡಬೇಕು, ಉತ್ತರ ಕರ್ನಾಟಕದ ಎಲ್ಲಾ ಜಿಲ್ಲೆಗಳು ಏನು ರೈತರ ಸಮಸ್ಯೆ ಅದ ಅದನ್ನು ಮಾತಾಡಬೇಕು. ಇದನ್ನ ಬಿಟ್ಟು ಏನಾರ ಅಧಿವೇಶನದಾಗ ನೀವು ಮಾತಾಡ್ರೆ ನಿನ್ನ ಮನೆ ಬಿಟ್ಟು ಅಧಿವೇಶನಕ್ಕೆ ಹೋಗ್ಬಿಡಂಗಿಲ್ಲ ಅಂತ ನೀವು ಕ್ಷೇತ್ರದವ್ರು ನೀವು ಮೊದಲು ಗಟ್ಟಾಗ. ಇವ್ರನ್ನ ಆರ್ಸಿ ಕೊಟ್ಟಿದ್ದು ದನ ಕಾಯಕಲ್ಲ, ನಮ್ಮ ಸೇವೆ ಮಾಡಕ್ಕ. ನಂಜುಂಡಸ್ವಾಮಿ ಅವ್ರು ಏನ್ ಹೇಳ್ಯಾರ ಒಂದು ಮಾತು ಮೊನ್ನೆ ಹೇಳಿನ ಹರಿವೇರಿ ಪ್ರಶ್ನೆ ನಿಮಗ. ಸಿದ್ದರಾಮಯ್ಯನವ್ರು ಬಾಜುಕಿದ್ರು, ಗುಂಡೂರಾವ್ ಸರ್ಕಾರ ಇತ್ತು, ಮುಖ್ಯಮಂತ್ರಿ ಇದ್ದ. ನಂಜುಂಡಸ್ವಾಮಿ ಅವ್ರಿಗೆ ಹೆಂಗ ಚುನಾವ್ ಪೂಜಾರಿ ನಿಂತಾರಲ್ಲ ಹಿಂಗ ನಿಂತಿದ್ರು. ಒಳಗ್ ಹೋದ್ ಕೂಡ್ಲಿ ಸರ್ಕಾರದ ರಾಜ್ಯದ ಮುಖ್ಯ ಕಾರ್ಯದರ್ಶಿಗೆ ನಂಜುಂಡಸ್ವಾಮಿ ಅವ್ರು ಏನಾರು ಗೊತ್ತಾನ? ಗುಂಡೂರಾವನ ಮುಂದ ಸಿದ್ದರಾಮಯ್ಯ ಇದ್ದಾಗ ನಮ್ಮ ರಾಜ್ಯದ ಮೊದಲನೇ ಕೂಲಿ ಇಲ್ಯಾಕ್ ನಿಂತ ನಾವ್ ಮಾತಾಡಕ್ ಹೊರಗೆ ಹಾಕ್ರಿ ಅಂತ ಹೇಳಿದ್ರು. ಅಂತ ತಾಕತ್ತಿನ ರೈತ ಸಂಘ. ನನಗ್ ಬಹಳ ಮಂದಿ ಹೇಳಿದ್ರು, ಆ ಕಾರ್ಖಾನೆ ಮುಂದೆ ಈ ಕಾರ್ಖಾನೆ ಮುಂದೆ ಅಲ್ಲಿ ಇಲ್ಲಿ ಮಾಡ್ತೀರಿ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಏನಾರ ಮನವಿ ಕೊಟ್ರಿ ಅಂತ ಕೇಳಿದ್ರು. ತಮ್ಮ ನಾ ಹೇಳ್ತೀನಿ ವೇದಿಕೆ ಮುಖಾಂತರ, ಅಥಣಿ ಕಾಗವಾಡ ಬಾಗ್ ಹಿಡ್ಕೊಂಡು ಲಾಸ್ಟ್ ಕಡೆ ಬೀದರ್ ಚಾಮರಾಜನಗರ ಮಟ್ಟ ಯಾವ ಎಂ ಎಲ್ ಎ ಭಯಾನೂ ನಮಗಿಲ್ಲ, ಯಾವ ಎಂ ಪಿ ಭಯಾನೂ ಇಲ್ಲ, ಯಾವ ರಾಜಕಾರಣಿ ಭಯಾನೂ ಇಲ್ಲ, ಯಾವ ಫ್ಯಾಕ್ಟರಿ ಮಾಲಕನ ಭಯಾನೂ ಇಲ್ಲ. ಯಾಕಂದ್ರ ಎಲ್ಲರಿಗೆ ಅನ್ನ ಹಾಕಿ ಜೀವ ಕೊಟ್ಟವ್ರು ನಾವು. ಯಾರ ಮನೆ ಮುಂದೆ ಹತ್ತು ರೂಪಾಯಿ ಕೊಡು, ನೂರು ರೂಪಾಯಿ ಕೊಡು, ಸೂಟ್ಕೇಸ್ ಕೊಡು ಅಂತೇಳಿ ಕೈ ಒಡ್ಡದವ್ರಲ್ಲ. ಯಾವ್ದಾರೆ ಕರ್ನಾಟಕದೊಳಗೆ ನಿನಗ್ ಜೀವನ ಮಾಡಕ್ ತ್ರಾಸಾಗಿದ್ರ, ನಿನಗ ಕೊಳೆ ಮಿದ್ರ ನಮ್ಮ ಹೋರಾಟದಾಗ ಬಾ, ಪಟ್ಟಿ ಹಾಕಿ ನಿನ್ಗ ಸೂಟ್ಕೇಸ್ ಕೊಡ್ತೀವಿ ನಾವು. ಆ ತಾಕತ್ ನಮಗೈತಿ. ರೈತರ ಸಲುವಾಗಿ ಬಂದವರು ಇವತ್ತಿನೆಲ್ಲ ನಮ್ಮ ಪೊಲೀಸ್ ಅಧಿಕಾರಿ ವರ್ಗ ಐತಿ, ಅವರೆಲ್ಲ ರೈತರ ಮಕ್ಕಳು. ಬೆಳಗ್ಗೆಯಿಂದ ನಮಗೆ ಸಹಕಾರ ಕೊಟ್ಟವರು ಮುಲ್ಲಾ ಸಾಹೇಬರಾಗ್ಲಿ, ಶ್ರೀಶೈಲ್ ಬ್ಯಾಕುಡ್ ಸರ್ ಆಗ್ಲಿ, ಗೋಕಾಕ್ ಸಿ ಪಿ I sir ಆಗ್ಲಿ. ಇವತ್ತು ಜಿಲ್ಲೆಯೊಳಗೆ ಒಬ್ರು ಡಿ ಸಿ ಅದಾರ, ಒಬ್ರು ಎಸ್ ಪಿ ಅದಾರ. ಯಾವ ರೀತಿ ನಮಗ್ ಅದಾರ ಅಂತಂದ್ರ, ನಾವೆಲ್ಲರೂ ಹೋರಾಟ ಹಾಕಿದ್ರೆ ನಮಗಿಂತ ಮೊದಲು ಬಂದು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತಕ್ಕಂಥ ಅಧಿಕಾರಿಗಳು ಜಿಲ್ಲೆಯೊಳಗೆ ಅದಾರ. ಆದ್ರ ಒಂದ್ ಹೇಳ್ತೀನಿ, ಈ ಸಾರಿ ಅಧಿವೇಶನದೊಳಗ ಅಧ್ಯಕ್ಷರ ಇಲ್ಲಿ ಏನಾಗ್ತದ ಆಗ್ಲಿ, ಆದ್ರೆ ನನ್ನ ಮನಸ್ಪೂರ್ವಕವಾಗಿ ಹೇಳ್ತೀನಿ, ಈ ಸಾರಿ ನಾವು ಅಧಿವೇಶನದೊಳಗ ಒಂದು ರೇಟ್ ತಗೊಳ್ಳೇ ಇಲ್ಲ ಅಂತಂದ್ರ ರೈತ ಸಂಪೂರ್ಣ ಗೋರ್ಗಳು ಹೋಗೋ ಪರಿಸ್ಥಿತಿ ಬರ್ತೈತಿ. ಈ ಸಾರಿ ಒಂದು ನೀವೆಲ್ಲ ಗಟ್ಟಾಗ್ರಿ. ಇವತ್ತೇನ್ ಕುಡಿಯಲ್ಲ ಇದೇನಾಗ್ಲಿದ. ಅಧಿವೇಶನದೊಳಗೆ ಚುನಪ್ಪ ಪೂಜಾರಿ ಅವ್ರ ನೇತೃತ್ವದ ಮೂವತ್ತೊಂದು ಜಿಲ್ಲಾ ನಾವು ಎರಡು ತಿಂಗಳ ಮನಿ ಬಿಡವ್ರಿದೀವಿ. ಒಂದು ಲಕ್ಷ ಮಂದಿನ ಸೇರ್ಸ್ಯಾರ ಈ ಸಾರಿ ಕನಿಷ್ಠ ಮಲ್ಲಪ್ಪನ ಹೇಳ್ತಾರಲ್ಲ ನಾಲ್ಕು ಸಾವಿರದ ಐದುನೂರು ಐದ್ ಸಾವಿರದ ಐದುನೂರು ಅಂತ ಹೇಳಿ. ಈ ಸಾರಿ ಸಿದ್ದರಾಮಯ್ಯನವ್ರನ್ನ ಅಧಿವೇಶನಕ್ಕಲ್ಲಿ ಒಳಗೆ ಹೋಗ್ಲಾರ್ದಂಗ ನೀವೆಲ್ಲ ಹಸಿರು ಟವಲ್ ಹಾಕಿ ತಡೆದ್ರಿ ಅಂತಂದ್ರೆ ನಿಮಗೊಂದು ಗೆಲುವಾಗ್ತದೆ. ಸುಮ್ಮನೆ ಬರೋ.
ಹೋರಾಟ ಮಾಡೋದು, ಯಾರೋ ಏನೋ ಹೇಳ್ತಾರ ಮನೆಗೆ ಹೋಗೋದು, ನೂರ ಏಳ್ನೂರು ತಗೊಳ್ಳೋದು ಬೇಡ. ಮಲ್ಲಾಪ್ ಶೆಟ್ಟಿ ಅಂತ ಸ್ವತಂತ್ರಗಳು ಬಹಳ ಅದಾರ. ಮೊನ್ನೆ ಡಿ ಸಿ ಮೀಟಿಂಗ್ ನೀವೆಲ್ಲ ನೋಡಿರಿ. ಯಾರೇ ಮಾತಾಡಕತ್ತಾನ ಯಾರ್ದಾರ ಫ್ಯಾಕ್ಟ್ರಿ ಮಾಲಕನ ಕಡೆ ಒಂದ್ ನಾಲ್ಕು ರೂಪಾಯಿ ತಗೊಂಡು ಬಂದಿರ್ತಾರ, ಬಿಲ್ ಹೆಚ್ಚ ಯಾವ್ದು ಹಂಗಲ್ರಿ ಹಿಂಗಲ್ರಿ ಅಂತ ನಾಟಕ ಮಾಡೋ ಮಂದಿನ ಬಹಳ ಮಂದಿ ನೋಡಿದೀವಿ. ಇಲ್ಲೇನು ಬಂದಿರಲ್ಲ, ಯಾರೋ ಒಂದ್ ಶಬ್ದ ಮಾಡ್ಕೊಂಡಿದ್ರ ಸಂಗೊಳ್ಳಿ ರಾಯನ್ ಅಂತೇಳಿ. ನಿಜವಾಗ್ಲೂ ಸಂಗೊಳ್ಳಿ ರಾಯನ್ ವಂಶಸ್ಥರ ನೀವು ಅದಿರಿ. ಅದಕ್ಕ ರೈತ ಸಂಘ ಬಗ್ಗೆ ಮಾತಾಡುವಾಗ ಬಹಳ ಎಚ್ಚರಿರ್ಲಿ, ರೈತ ಸಂಘ ಬಗ್ಗೆ ಮಾತಾಡುವಾಗ ಬಹಳ ಎಚ್ಚರಿರ್ಲಿ. ಮನೆ ಬಿಟ್ಟು ಹೊರಗೆ ರೈತ ಸಂಘ ಸಲುವಾಗಿ ಬಂದವ್ರು ನಾವೆಲ್ಲ, ರೈತರ ಸಲುವಾಗಿ ಬಂದವ್ರು. ಇವತ್ತೆಲ್ಲಾರು ಹಬ್ಬ ಮಾಡಕತ್ತಾರ ಕರೆ ಇಲ್ಲಿ ಯಾಕೆ ಬಂದಿವಿ ಅಂದ್ರ ಫ್ಯಾಕ್ಟ್ರಿ ಚಾಲೂ ಆದು ಅಂತಂದ್ರ ಬಿಲ್ ಘೋಷಣೆ ಆಗ್ಲಿಕ್ಕಂದ್ರ ರೈತ ಮನ್ಯಾಗ ಹೋಗ್ತಾನ. ಮನಿ ಅಂಗಡಿ ಒಂಬತ್ತು ಅರಿ ಮಠ ಚಾವಿ ಒಳಗ್ ಹಾಕಿವಿ ನಾವು. ಒಂದೇನಾದ್ರು ನಮ್ಮ ಮ್ಯಾಗ ಗಾಡಿ ಹಾಕ್ಸ್ಬೇಕು, ಇಲ್ಲ ನಮ್ಮನ್ನ ಅರೆಸ್ಟ್ ಮಾಡಿ ಒಳಗ್ ಹಾಕ್ಬೇಕು, ಇಲ್ಲ ಬಿಲ್ ಘೋಷಣೆ ಆಗ್ಬೇಕಂದ್ರ ಐವತ್ತು ರೂಪಾಯಿ ಭಿಕ್ಷೆ ಮಾತಾಡಿದ್ರು. ಬರೀ ಐವತ್ತು ರೂಪಾಯಿ. ನಾವು ಕನಿಷ್ಠ ಕೇಳಿದ್ದೆಟ್ಟು ಮೂರ್ ಸಾವಿರದ ಐದ್ನೂರು ರೂಪಾಯಿ. ಅದಕ್ಕೆ ನಿಮಗೆ ವಿನಂತಿ ಮಾಡ್ಕೊಳ್ತೀನಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಒಂದೇನಾರೇ ಅವ್ರು ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಾಲೂ ಮಾಡಿದ್ರು ಅಂತಂದ್ರೆ ರೈತರಿಗೆ ಒಂದು ಅನುಕೂಲ ಆಕೈತಿ. ಸರ್, ನಂದೊಂದು ವಿನಂತಿ ಮುಲ್ಲಾ ಸಾಹೇಬ್ರಿಗೆ, ಅಕಸ್ಮಾತ್ ಆಗಿ ಯಾವ್ದಾರ ಒತ್ತಡ ಕ್ರಮಣದವ್ರ ಅಕಸ್ಮಾತ್ ಆಗಿ ಫ್ಯಾಕ್ಟ್ರಿ ಏನಾರ ಬಿಲ್ ಘೋಷಣೆ ಆಗ್ಲಾರ ಚಾಲೂ ಆತಂದ್ರ ಅದಕ್ಕೆ ನೀವು ಬದ್ದಿರ್ಬೇಕು ಸರ್. ನಾವು ನಿಮ್ಮ ಜವಾಬ್ದಾರಿ ಮ್ಯಾಗ ಹೋಗ್ತೀವಿ. ಹಾ, ತಹಸೀಲ್ದಾರ್ ಸಾಹೇಬ್ರ ಅದಾರ. ಯಾಕಂತಂದ್ರ ಏನಾರ ಹೇಳುದು ಮತ್ ಫ್ಯಾಕ್ಟ್ರಿ ಚಾಲೂ ಮಾಡುದು, ಮತ್ ನಾವೆಲ್ಲ ದನ ಕರ ಮನಿ ಬಿಟ್ಟು ಮತ್ತಿಲ್ಲಿ ಹೋರಾಟಕ್ಕೆ ಬರುದು. ಯಾಕಂದ್ರೆ ಟೆಕ್ಕ ರೈತರು ಬಂದು ಅಂದ್ರೆ ಸರ್ ಅವ್ರಿಗೆ ನಮಗೆ ಒಗ್ವಾದಾಗಿ ಜಗಳ ಆಗಿ ಮತ್ತೆ ತಮಗ್ ಲಾ ಆರ್ಡರ್ ಪ್ರಾಬ್ಲಮ್ ಆಕೈತೆ ಸರ್. ತಮಗ್ ವಿನಂತಿ ಐತಿ, ಅದಕ್ಕೆ ತಾವೇನ್ ಹೇಳ್ತೀರಿ ಅದಕ್ಕೆ ನಾವು ಬದ್ಧದೀವಿ. ಎಲ್ಲರೂ ಏನು ಒಪ್ಕೊಂತೀರಲ್ಲ ಅದಕ್ಕೆ ನಾವು ಬದ್ದು. ಆದ್ರೆ ಒಂದು ವಿಚಾರ, ಉಸ್ತುವಾರಿ ಸಚಿವರು ಏನಾರ ಘೋಷಣೆ ಮಾಡಿದ್ರಂತಂದ್ರ ಅವ್ರಿಗೆ ಅನುಕೂಲ ಐತಿ. ಅವ್ರು ಘೋಷಣೆ ಮಾಡಿದ್ರೆ ನಮಗ್ ಅನ್ನದಾತರಿಗೆ ಅನುಕೂಲ ಐತಿ. ಅದ ಹೆಂಗಿರ್ಬೇಕು ರೇಟ್ ಅಂತಂದ್ರ ಎಲ್ಲರ ಕಾಗಿ ಗುಬ್ಬಿ ಕತ್ತಿ ಮಾಡ್ದಂಗ ಆಗ್ಬಾರ್ದ್ರ ಅಧ್ಯಕ್ಷರ. ಪ್ರತಿಯೊಂದು.